ವೈದ್ಯಕೀಯ ಲೋಕ ಯಾವ ಹಂತದಲ್ಲಿದೆ cancer ಜೊತೆಗೆ ಹೋರಾಟದಲ್ಲಿ?
ಸೊ ಈ ನಿಮ್ಮ ಈ ಫೇಮಸ್ ಪಾಡ್ಕಾಸ್ಟ್ ಪ್ರೋಗ್ರಾಮನ್ನು ಸ್ವಲ್ಪ ನಾನು ಪಾಸಿಟಿವ್ ನೋಟಲ್ಲಿ ಶುರು ಮಾಡ್ತೀನಿ.
ಓಕೆ.
ಯಾಕಂತ ಹೇಳಿದ್ರೆ ನಮ್ಮ ಉದ್ದೇಶ ಈ ಪಾಡ್ಕಾಸ್ಟ್ ಇದ್ದು ಜನರಿಗೆ ಪ್ರೇರಣೆ ಕೊಡುವುದು, ಭಯ ಆತಂಕ ಹಿಡಿಸುವುದಲ್ಲ.
ಹ್ಮ್
ಸೊ ಮೊದಲನೇದಾಗಿ ನಾವು ಇವತ್ತಿಗೆ ಮಾತನಾಡುವಾಗ ಜಗತ್ತಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ತೆಗೆದು ಎಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ಈಗ ನಾನು ರೀಸೆಂಟ್ಲಿ ಕೇಂಬ್ರಿಡ್ಜ್ ಅವರೊಟ್ಟಿಗೆ ಯು ಕೆಯಲ್ಲಿ ಮಾತನಾಡ್ತಾ ಇರುವಾಗ ಅಥವಾ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಮಾಡುವಾಗ ಸ್ಟ್ಯಾನ್ಫರ್ಡು, ಹಾರ್ವರ್ಡ್ ಅವರೊಟ್ಟಿಗೆಲ್ಲ ಮಾತನಾಡುವಾಗ ನಮ್ಮದೊಂದು ಹೊಸ ರೀತಿಯ ಒಂದು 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 ಹೇಳುವಂಥ ಒಂದು ಚರ್ಚೆಗಳು ಶುರುವಾಗಿದೆ.
ಓಕೆ.
ನಾವು ಈ ಕಾಯಿಲೆಯನ್ನು ಹೋರಾಟ ಮಾಡಬಾರದು ಹೇಳಿ,
ಹೋರಾಟ ಮಾಡಬಾರ್ದು.
ಮಾಡಬಾರ್ದು ಅಂದರೆ ನಾವು ಕ್ಯಾನ್ಸರನ್ನು ಯಾಕೆ ಫೈಟ್ ಮಾಡಬೇಕು ಹೇಳುವಂಥದ್ದು.
ಹ್ಮ್
ಸೊ ಮುಖ್ಯವಾಗಿ ನಮ್ಮ ಕಾನ್ವರ್ಸೇಷನ್ನ ಏನು ಬೇಸಸ್ ಉಂಟು ಅದೇ ಚೇಂಜ್ ಆಗೋಗಿದೆ. Why can't we heal cancer? Why are we fighting cancer?
O
And ಇದು ವೀಕ್ಷಕರಲ್ಲಿ ಇರುವಂತಹ ಯಾರೇ cancer ಪೀಡಿತರಿದ್ದರು ಅಥವಾ cancer ಭಯದಿಂದ ಆತಂಕ ಪಟ್ಟದಿಂದ ಯಾರು ಮಾಹಿತಿ ಪಡ್ಕೊಂಡು ಇವತ್ತು ಇದನ್ನು ಕೇಳ್ತಾ ಇದ್ದಾರೋ ಅಂಥವರಿಗೆ ಇದು ಭಾರಿ ಮುಖ್ಯ.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ ಫೈಟ್ ಹೇಳುವಾಗ ನಾವು ಏನೋ ಒಂದು ರೀತಿಯ ನೆಗೆಟಿವ್ ಟರ್ಮ್ ಯೂಸ್ ಮಾಡ್ತಾ ಇದ್ದೇವೆ. ಯಾರ ಮೇಲೆ? ನಮ್ಮ ಬಾಡಿಯ ಮೇಲೆ. ಯಾವಾಗಾದರೂ ಕೇಳಿದೇವ ಭಾವನಾ, ನೀವು ನಿಮಗೆ ನಾನು ಡಾಕ್ಟ್ರಾಗಿ ಅಡ್ವೈಸ್ ಮಾಡಿದ್ದು ನಿಮ್ಮ ಕೆಮ್ಮನ್ನು ನೀವು ಫೈಟ್ ಮಾಡಬೇಕು ಹೇಳಿ, ಕರೆಕ್ಟ್ ಅಲ್ಲ?
ಇಲ್ಲ.
ನಿಮ್ಮ ಕಿಡ್ನಿ ಸ್ಟೋನನ್ನು ನೀವು ಫೈಟ್ ಮಾಡ್ತೀರಾ? ಮತ್ತು ನೀವು ಕ್ಯಾನ್ಸರನ್ನು ಯಾಕೆ ಫೈಟ್ ಮಾಡ್ತೀರಿ? ನಮ್ಮ ನೆಗಡಿಯನ್ನು, ಕೆಮ್ಮನ್ನು, ಕಿಡ್ನಿ ಸ್ಟೋನನ್ನು ನಾವು ಫೈಟ್ ಮಾಡದಿದ್ದಂಥವ್ರು ನಾವು ಯಾಕೆ ಈ ಕ್ಯಾನ್ಸರನ್ನು ಫೈಟ್ ಮಾಡಬೇಕು ಹೇಳುವಂಥ ಶಬ್ದ ಎಲ್ಲಿಂದ ಬಂದಿದ್ದು?
ಹ್ಮ್
ಯಾಕಂದ್ರೆ ಇದು ನಮ್ಮದೇ ಸೆಲ್ಗಳು.
ಹ್ಮ್
ಸ್ವಲ್ಪ ಇವತ್ತಿಗೆ ಡಿಸಿಪ್ಲಿನ್ ಶಿಸ್ತಿಲ್ಲದೇ ಬೆಳೀತಾ ಉಂಟು, ಉದ್ದೇಶ ಇಲ್ಲದೇ ಉದ್ದೇಶ ಇಲ್ಲದೇ ಫಾಸ್ಟಾಗಿ ಬೆಳೀತಾ ಉಂಟು. ಇದಕ್ಕೆ ನಾವು ಯಾವ ರೀತಿಯಲ್ಲಿ ಪ್ರೀತಿ ಸಂಭಾವನೆಯಿಂದ ಭಾವನೆಯಿಂದ ನಾವು ಇದನ್ನು ನಿಯಂತ್ರಣಗೊಳಿಸ್ಬೋದು, ಇದನ್ನು ಯಾವ ರೀತಿಯಿಂದ ನಾವು ಗುಣ ಮಾಡಿಸ್ಬೋದು. ಬಟ್ ಇದನ್ನು ಹೋರಾಟ ಮಾಡಿ ಇದನ್ನು ಕಿತ್ತು ತೆಗೆಯುವಂಥ ವರ್ಡ್ಗಳನ್ನು ಯೂಸ್ ಮಾಡುವಾಗ ನಾವು ವೈಲೆನ್ಸನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೇವೆ ಅದರ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಸೊ ನಮ್ಮ ಕಾನ್ವರ್ಸೇಷನ್ ಜಗತ್ತಲ್ಲಿ ಎಲ್ಲ ಕಡೆ ಅದರಲ್ಲಿ ಸ್ವಲ್ಪ ಚೇಂಜ್ ಆಗಿದೆ. That instead of fighting cancer ನಾವು we say we heal your cancer ಹೇಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.